ದೊಡ್ಡ ಉಳಿತಾಯ ಮಾಡುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಸ್ತ್ರೀ ಶಕ್ತಿ ಗುಂಪುಗಳನ್ನು ಕಟ್ಟೆ ಕಟ್ಟುತ್ತೇವ, ಗುಂಪು ರಚನೆ ಮಾಡುತ್ತೇವ, ಗುಂಪು ರಚನೆ ಮಾಡುತ್ತೇವ. ಇದೊಂದು ಪಣ ತೊಡಿ. ಚಿಕ್ಕ ಪುಟ್ಟ ವ್ಯಾಪಾರ ನಾವು ಮಾಡುತ್ತೇವ, ವ್ಯಾಪಾರದ ಹಣವನ್ನು.
ಅವ್ರೊಬ್ರು ನೆನ್ಪಿಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಅಲ್ಲೆಂಗೆ?
ಇಲ್ಲ ಮೇಡಮ್, ನಾವು ಫಸ್ಟ್ ಬೇರೆಯವರಾಗಿದ್ರು ನಮ್ಮ ಸಂಘದಲ್ಲಿ.
ಈಗ ಹೊಸ್ದಾಗ್ ಬಂದಿದ್ದಾ?
ಇವತ್ತು ಜಾಯಿನ್ ಮಾಡಿರೋದು.
ಇವತ್ತಾ?
ಹಂಗಾಗಿ
ಇಲ್ಲಿ ಬರಕಾಗಿ ಮಾಡ್ಬಿಟ್ಟು.
ಮೇಡಮ್, ಇವ್ರ ಹೆಸರು ಸವಿತಾ ಅಂತ. ಇವರು 5 ವರ್ಷ ಕಾಲ 5 ವರ್ಷ ಪಂಚಾಯತಿ ಒಕ್ಕೂಟದ ಹೆಸರು ಇನ್ನೂ ಬಂದಿಲ್ಲ ಅಂತ. ನನ್ನ ಪರಿಚಯ ನಾನೇ ಹೇಳ್ತೀನಿ. ನನ್ನ ಹೆಸರು ಪ್ರೇಮ ಅಂತ. ನಾನು 3 ವರ್ಷದಿಂದ ಅಧ್ಯಕ್ಷರಾಗಿದ್ದೀನಿ. ನಮ್ಮ ಒಕ್ಕೂಟದ ಹೆಸರು ಶುಭೋದಯ ಸಂಜೀವಿನಿ ಒಕ್ಕೂಟ. ನಮ್ಮದು ತಿಂಗಳಿಗೆ ಒಂದ್ಸಲ ಮೀಟಿಂಗ್ ನಡೆಯುತ್ತೆ. ವಾರದ ಮೊದಲನೇ ಸೋಮವಾರ ಎಲ್ಲರೂ ಸಭೆ ಸೇರ್ತೀವಿ. ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಪ್ರತಿಯೊಬ್ಬರು ಬರ್ತಾರೆ. ತಾಲೂಕು ಪಂಚಾಯತಿ ಆಫೀಸಿಂದಲೂ ಸರ್ಗಳು ಬರ್ತಾರೆ. ಮತ್ತು ನಮ್ಮ ಪಂಚಾಯತಿಗೆ ಜೂಟ್ ಬ್ಯಾಗ್ ತರಬೇತಿ ಕೊಟ್ಟಿದ್ದಾರೆ. ನಾನು ಎಲ್ಲರಿಗೂ ತರಬೇತಿ ಕೆಲವು ಕೊಟ್ಟಿದ್ದೀನಿ. ಮತ್ತು ನಾನೇ ಸ್ವೆಟ್ರು, ಶಾಲು ಎಲ್ಲ ಹಾಕ್ತೀನಿ. ಜೊತೆಗೆ ಎಲ್ಲೆಲ್ಲಿ ಮಾಸಿಕ ಸಂತೆ ನಡೆಯುತ್ತೆ ಅಲ್ಲಿ ಎಲ್ಲ ಹೋಗ್ತೀವಿ ನಾವು. ನಾವು ಎಲ್ಲೂ ಹೋಗಿ ಒಂದು ಕಡೆ 14,000 ರೂಪಾಯಿ ಆದಾಯ ಬರುತ್ತೆ, ಇನ್ನೊಂದು ಕಡೆ ಉಚ್ಚಂಗಿ, ಕುರುಬತ್ತೂರು, ಸಕಲೇಶ್ಪುರ ಇಲ್ಲೆಲ್ಲ ಮಾಸಿಕ ಸಂತೆ ಹೋಗಿದ್ವಿ. ಎಲ್ಲೂ ಬರೀ ಕೈಯಲ್ಲಿ ಬಂದಿಲ್ಲ. 10,000 ರೂಪಾಯಿ ಮೇಲೆ ನಾವು ವ್ಯಾಪಾರ ಮಾಡ್ಕೊಂಡಿದ್ವಿ. ಇದೊಂದು ಒಳ್ಳೆಯ ಅವಕಾಶ, ಎಲ್ಲರೂ ಉಪಯೋಗಿಸ್ಕೋಬೇಕು.
ಕೇಳಿಸ್ತಾ?
ಇಲ್ಲಿ ಯಾವುದು ಅಕೌಂಟಬಿಲಿಟಿ ಇಲ್ಲ, ಲೆಕ್ಕಪತ್ರ ಯಾವುದು ಕರೆಕ್ಟಾಗಿ ಮೇಂಟೈನ್ ಆಗ್ತಾ ಇಲ್ಲ ಅಂತ ಯಾರಿಗೂ ಒಂದು ಊಹೆ ಇರಲಿಲ್ಲ. ಆಡಿಟ್ ನಡೆಯುತ್ತೆ. ಅದಕ್ಕೆ ಎಲ್ಲ ಊರಿಗೆ ಹೋಗ್ತೀವಿ ಕಟ್ಕೊಳ್ಳಿ ಅಂತ ಆ ಒಂದು ನಂಬಿಕೆನ ಉಳಿಸ್ಕೋಬೇಕಲ್ವಾ? ನನಗೆ ಕೊಟ್ಟರು ನನ್ನ ದುಡ್ಡು ಅಂತ ಇಟ್ಕೊಂಬಿಡೋದಾ? ಅದು ಮಾಡಬಾರ್ದು. ಇಲ್ಲ, ನೀವೆಲ್ಲ ನೋಡಕ್ ಬುದ್ಧಿವಂತರ ಥರ ಇದ್ದೀರಾ ಎಲ್ಲರೂ. ಯಾರಾದ್ರೂ ಯಾರಿಗೂ ಇಲ್ಲ ಅದು, ಯಾರು ಏನು ಮಾಡೋಕ್ಕಾಗಲ್ಲ. ಬರೀ 55,000ದಲ್ಲಿ ಏನು ಮಾಡ್ಕೊಂತೀರಾ? ಏನೋ ಒಂದು 2 ಲಕ್ಷ ಕೊಡಿ ನಮ್ಗೆ, ನಾನೇನೋ ಮಾಡ್ತೀನಿ, ನನಗೆ ಕೊಡಿ ಅಂತ ಅಂದಾಗ ಇದು ಈ ಕೆಲವು ಕಡೆ ನಡೀತಾ ಇದೆ. ಹಂಗೆ ಆಗಿದಾಗ ಯಾರೂ ದೊಡ್ಡ ಮಟ್ಟಕ್ಕೆ ಹೋಗಲ್ಲ. ಒಂದಿನ ನೀವು ಬಿಟ್ಕೊಡಿ, ಒಂದಿನ ಅವ್ರು ನಿಮಗೆ ಬಿಟ್ಕೊಡ್ತಾರೆ. ಬಂದ್ ಆಗ ಜಾಸ್ತಿ ಮೊತ್ತ. ಈಗ ನಿಮ್ಮ ಮಕ್ಳಿಗೆ ಓದಕ್ಕೆ ಬರೀ 50,000 ಫೀಸ್ ಕಟ್ಟಕ್ಕಾಗುತ್ತೇನ್ರಿ ಡಿಗ್ರಿಗಳಿಗೆಲ್ಲ? ಈಗ ಸಾಧ್ಯನೇ ಇಲ್ಲ. ಈಗ ಯಾರು ಒಬ್ರು ಬಿಟ್ಕೊಡ್ಲಿ ಬಿಡಿ, ಒಂದಿನ ಇವತ್ತು ಈಗ ಬಿಟ್ಕೊಡಿ, ನಿಮ್ಮ ಮಕ್ಳು ಆ ಲೆವೆಲ್ಗೆ ಬಂದಾಗ ಅವ್ರು ಬಿಟ್ಕೊಡ್ತಾರೆ. ಇದು ಇಂಟರ್ಲಾಕಿಂಗ್ ಸಿಸ್ಟಮ್. ನಾನು ಒಂದಿನ ಮುಂದೆ ಬರಕ್ಕೆ ಅವರೇ ಅವಕಾಶ ಮಾಡ್ಕೊಡ್ತಾರೆ. ನೀವೇ ದೊಡ್ಡ ಎಂಟರ್ಪ್ರಿನರ್ ಆಗ್ಬೋದಲ್ಲ ಇದೇ ಸಾಲ ತಗೊಂಡು. ಎಷ್ಟೊಂದು ಮಕ್ಳು ಓದ್ಸಿದಿರಲ್ವಾ? ಅದಕ್ಕೋಸ್ಕರ ತಾಳ್ಮೆ ಎಲ್ಲಿರ್ಬೇಕು ಅಲ್ಲಿ ತಾಳ್ಮೆ ಇರಬೇಕು, ಎಲ್ಲಿ ಮುನ್ನುಗ್ಬೇಕು ಅಲ್ಲಿ ಮುನ್ನುಗ್ಲೇಬೇಕು. ಅದು ಆ ಟೈಮ್ನ ನೋಡ್ಕೋಬೇಕು. ಅದನ್ನ ಹೇಳ್ಕೊಡಕ್ಕೆ ಇವತ್ತು ನಿಮ್ಗೆ ಟ್ರೈನಿಂಗ್ ಕರ್ಸಿರೋದು. ಕಡಿಮೆ ಓದಿರ್ಬೋದು, ನಾನು ಓದಿಲ್ಲ ಅಂತ ಹೇಳಲ್ಲ. ಆ ಹೆಣ್ಮಕ್ಳು ಓದೇ ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ನೀವು ಸ್ಕೂಲ್ಗೆ ಮುಟ್ಲಿಲ್ಲ ಅಂದ್ರೆ ನಿಮಗೆ ಬೇಕಾದಷ್ಟು ಕಾಮನ್ ಸೆನ್ಸ್ ಇದೆ, ನಾಲೆಡ್ಜ್ ಇದೆ. ಯಾಕಂದ್ರೆ ನಿಮ್ಮ ಮನೆ ನಡೆಸ್ಕೊಂಡು ಹೋಗಿದ್ದೀರಲ್ಲ ಇಷ್ಟು ವರ್ಷ, ಅದಕ್ಕಿಂತ ಬೇಕಾ? ಅದಕ್ಕಿಂತ ಸ್ಕೂಲ್ ಬೇಕಾ?
ಅದಕ್ಕೋಸ್ಕರ ಸುಮ್ಮನೆ ಕಂಡ್ ಕಂಡಿದ್ ಕಡೆಲ್ಲ ಸೈನ್ ಹಾಕ್ಬಿಡಿ. ನಂಗೆ ಸೈನ್ ಹಾಕಕ್ ಒಂದು ಪೆನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬರೀತೀನಿ ನಾನು ಅಂತ ಬರೆಯೋದಲ್ಲ. ನಿಮ್ ಸೈನಿಗೆ ಅದರದ್ದೇ ಆದಂತ ಬೆಲೆ ಇದೆ. ಆ ಸೈನ್ ಹಾಕ್ಬಿಟ್ರೆ ಹೋಯ್ತು, ದುಡ್ಡೇ ಹೋಯ್ತಲ್ಲಿ. ಚೆಕ್ಕಲ್ಲಿ ಎಷ್ಟಾರ ಬರ್ಕೋಬೋದು. ಸೈನ್ ಹಾಕ್ಬೇಕಾದ್ರೆ ಯೋಚನೆ ಮಾಡಾಕ್ಬೇಕು. ನಾನೊಂದು ಪ್ರೆಸಿಡೆಂಟ್ ಅನ್ಕೋಬೇಕು. ಪ್ರೆಸಿಡೆಂಟ್ ಅಂದ್ರೆ ಬರೀ GPLF president ಅಂತ ಅನ್ಕೋಬಾರ್ದು. ನಾನು ಇಂಡಿಯಾ ಪ್ರೆಸಿಡೆಂಟ್ಗಿರೋಷ್ಟು ವ್ಯಾಲ್ಯೂ ನನಗೂ ಇದೆ. ಯಾಕಂದ್ರೆ ಒಂದು ಪ್ರೆಸಿಡೆಂಟ್ ಅಲ್ಲೊಂದು ಸೈನ್ ಹಾಕಿದ್ರೆ ಒಂದು ಬಿಲ್ ಪಾಸ್ ಆಗ್ಬಿಡುತ್ತೆ. ಇಲ್ಲಿ ನಿಮ್ದೊಂದು ಬಿಲ್ ಪಾಸ್ ಆಗ್ಬಿಡುತ್ತೆ. ಎಷ್ಟು ಎಷ್ಟು ರೂಪಾಯಿ ಬರ್ಕೊಂಡಿರ್ತೀರೋ ಅಷ್ಟು ಹೊಟ್ಟೋಗ್ಬಿಡುತ್ತೆ. ಸೊ ಅದನ್ನ ನೀವು ಮೈಂಡಲ್ಲಿ ಇಟ್ಕೋಬೇಕು. ನನ್ನ ಒಂದು ಸೈನಿಂದ ತುಂಬಾ ವ್ಯತ್ಯಾಸಗಳಾಗುತ್ತೆ. ಏನೇನೋ ಟ್ರಾನ್ಸಾಕ್ಷನ್ ಆಗುತ್ತೆ ಗೊತ್ತಾ ಒಂದ್ ಸೈನಿಂದ. ಆಮೇಲೆ ಒಂದು ಬುಕ್ಲೆಟ್ ಫುಲ್ ತಗೊಂಡ್ಬರ್ತಾರೆ, ಚೆಕ್ ಬುಕ್. ನೀವು ನಮಗೆ ಕರೆಕ್ಟಾಗಿ ಸಿಕ್ಕಲ್ಲ, ಫುಲ್ ಆಗಿ ಕೊಟ್ಬಿಡಿ ಅಂತ. ಫುಲ್ ಆಗಿ ಕೊಡ್ತೀರಾ? ಚೆಕ್ ಕೊಟ್ರೆ ಫುಲ್ ಬರ್ಕೊಟ್ಟಾಗ GPLF ಬರ್ಕೊಟ್ಟಿದ್ರೆ ಅವ್ರಿಗೆ ಅಂತ ಲೆಕ್ಕ. ಸುಮ್ಮನೆ ನೀವು ನಾಮಕಾವಸ್ಥೆಗೆ ಅಧ್ಯಕ್ಷರು, ಏನೋ ಕರೆದು ಒಂಚೂರು ಆರೋಗ್ಯ ಕೊಡ್ತಾರೆ, ಇಲ್ಲ ಒಂದು ರೋಸ್ ಕೊಟ್ಟು ನಿಮ್ಮನ್ನ welcome ಮಾಡಿ ಮೇಲತ್ತಿ ಕೂರ್ಸಿರ್ತಾರೆ ಅಷ್ಟೇ. ಬಟ್ ನಿಜವಾದ ಅಧ್ಯಕ್ಷ ನೀವು ಆಗಿರೋದಿಲ್ಲ. ನೀವು ಅದಾಗ್ಬೇಕು. ನಿಜವಾದ ಅಧ್ಯಕ್ಷ ಕಂಟ್ರೋಲಿಂಗ್ ಬೇಕು. ಕ್ವೆಶ್ಚನ್ ಅಲ್ಲಿ ಏನ್ ಮಾಡಿ ಖುಷಿ ಆಗಲ್ಲ. ಚೆಕ್ ಕೊಟ್ಟು ನಾನೇ ಕೊಡ್ತೀನಿ ಕರ್ಕೊಂಬನ್ರಿ ಅನ್ಬೇಕು. ಹಂಗ ಅಷ್ಟೊಂದು ಬ್ರಿಲಿಯಂಟ್ ನೀವು ಆಗ್ಬೇಕು. ಆದಾಗ ಮಿಸ್ಅಪ್ರೋಪ್ರಿಯೇಷನ್ ಖಂಡಿತ ಬರಲ್ಲ, ಧೈರ್ಯವಾಗಿ ಹೇಳ್ಬೋದು. ಇನ್ನೂ ಒಂದ್ಸಲ ಒಂದ್ ಟರ್ಮಿಗೆ ನಿಮ್ಮನ್ನೇ GPLF ಅಧ್ಯಕ್ಷರು ಮಾಡ್ತಾರೆ. ಇಲ್ಲಾಂದ್ರೆ ಅವ್ರ ಟರ್ಮಲ್ಲಿ ಆಗಿತ್ತು, ಅವ್ರಿಗೆ ನೆಟ್ಟಿಗೆ ನೋಡ್ಕೊಳಕ್ಕೆ ಬಂದಿಲ್ಲ, ಅವ್ರನ್ನ ಹೆಂಗ್ರಿ ಮತ್ತೆ ಮಾಡ್ತೀರಾ ಅಧ್ಯಕ್ಷ ಅಂತ ಹೇಳಲ್ವಾ? ಸಂಘಕ್ಕೆ ಅರ್ಥನೇ ಇರಲ್ಲ. ಸೊ ಈಗ ನೀವು ದುಡ್ಡು ನೋಡ್ತಾ ಇದ್ದೀರಾ ಅಂದ್ರೆ because of ಸಂಘದಿಂದ ನೋಡ್ತಾ ಇದ್ದೀರಾ. ಲಾಸ್ ಮಾಡ್ಕೊಂಡು ಹೋಗ್ಬಾರ್ದು ಸಂಘದಿಂದ ಹೋಗ್ಬೇಕಾದ್ರೆ. ಅದು ಬೆನಿಫಿಟ್ ಆಗ್ಬೇಕಂದ್ರೆ ನಿಮ್ಗಳಿಗೆ ಏನಿರ್ಬೇಕು, ಬುದ್ಧಿ ಇರಬೇಕು, ಕರೆಕ್ಟಾಗಿ ಟೈಮ್ಲಿ ರೆಸ್ಪಾನ್ಸ್ ಇರಬೇಕು, ಕರೆಕ್ಟಾಗಿ ಕ್ವಶನ್ ಮಾಡಬೇಕು. ನಂಗೆ ಅವ್ರು ಕೇಳ್ಬಿಟ್ರೆ ನಂಗೆ ಏನಾಗುತ್ತೆ, ಅವ್ರು ಮಾಡ್ತಾರೆ, ಮುಗ್ದೋಯ್ತಾ? ನೀವು ಇಡೋ ಅಷ್ಟು ನಿಮ್ಗೆ ಅದ್ರಲ್ಲಿ ನಿಜವಾಗ್ಲೂ ವೆಯ್ಟಲ್ಲೂ ತುಂಬ ಉಳ್ಕೊಂಡಿರುತ್ತೆ ಅಂತ ಬುದ್ಧಿ ಉಪಯೋಗಿಸ್ಬೇಕು ನೀವೆಲ್ಲ. ನಿಮ್ಗೆ ಇನ್ನೂ ಟ್ರೈನಿಂಗ್ಸ್ ನಿಜವಾಗ್ಲೂ ಬೇಕು ಅಂತಂದ್ರೆ ನಮಗೆ ಪ್ರಪೋಸಲ್ ಕೊಡಿ, ನಾವು ನಿಮಗೆ ಟ್ರೈನಿಂಗ್ಸ್ ಮಾಡ್ಕೊಡ್ತೀವಿ. ಯಾವ ಥರ ಟ್ರೈನಿಂಗ್ ಬೇಕು ಮಾಡ್ಕೊಡ್ತೀವಿ. ನಾವು ಇಲ್ಲಿ ಆರ್ಸೆಟಿಂದ ಮಾಡೋ ಟ್ರೈನಿಂಗ್ ಆಫ್ ಕ್ಯಾಂಪಸ್ ನಿಮ್ಮೂರಿಗೆ ಬಂದು ಮಾಡ್ಕೊಡ್ತೀವಿ. ಯಾವ ಟ್ರೈನಿಂಗ್ ಬೇಕು ಅದನ್ನು ಬರ್ಕೊಡಿ, ನಿಮಗೆ ಫೀಡ್ಬ್ಯಾಕಲ್ಲಿ ಬರಿಬೇಕಾದ್ರೆ. ಆಮೇಲೆ ಇಲ್ಲಿ ಏನೇ
ತಗೊಂಡು ನೋಟಿಫಿಕೇಶನ್ ಬ್ಯಾಂಕಿಗೆ ಮರುಪಾವತಿ ಮಾಡುತ್ತಾರೋ ಎಂದು ಪರಿಶೀಲಿಸಬೇಕು.
ಈಗ ಸಾಲ ನಾವು ಕಟ್ಟಿರ್ತೀವಲ್ಲ, ಅದನ್ನ ರಿಪೀಟ್ ಯಾವಾಗ ಕಟ್ಟವ್ರೆ ಬಿಟ್ಟವ್ರೆ ಅಂತ ನಮ್ಮ ಜವಾಬ್ದಾರಿ ನೋಡ್ಬೇಕು.
ಯಾವ ಸಂಘಕ್ಕೆ ಕೊಡುತ್ತಾರೆ ಎಂದು ಪರಿಶೀಲಿಸಬೇಕು.
ಸರಿಯಾಗಿ ಬರ್ತಿದೀವಿ ನಾವು, ಅದು ಒಂದಿದೆ ನಿಮ್ಗೆ ಗೊತ್ತಾಗ್ಲಿ ಅಂತ. ಕಾರ್ಯದರ್ಶಿ ಬಂದಿಲ್ವಾ? ಹೇಳಿದ್ದೀರಲ್ವಾ? ಇವಾಗ ಒಂದು SHGಗೆ ಫಸ್ಟ್ ಲೋನ್ ಹೋಗ್ಬೇಕು ಅಂದ್ರೆ ಯಾರಿಗೆ ಹಸಿವಾಗಿರುತ್ತೆ ಅವ್ರ ಊಟ ಕೇಳಬೇಕು. ಇವಾಗ ಯಾವ SHGಗೆ ಲೋನ್ ಬೇಕಾಗಿರುತ್ತೆ ಆ SHG ಅವರು ನಮ್ಗೆ ಏನ್ ಕೊಡ್ಬೇಕು? ಫಸ್ಟ್ ಬೇಡಿಕೆಯನ್ನ ಕೊಡ್ಬೇಕು ಒಕ್ಕೂಟಕ್ಕೆ ಅಲ್ವಾ? ಇವಾಗ ಫಸ್ಟ್ ದಾರ ಯಾರು
ಬ್ಯಾಂಕ್ ಅಲ್ಲಿದಾರಲ್ಲ ಕೇಳಿ.
ಗೊತ್ತಾಗ್ಲಿ ನಿಮ್ಮ ನಿಮ್ಮ ಪಾತ್ರ ಜವಾಬ್ದಾರಿಗಳ ಬಗ್ಗೆ ನಿಮ್ಗೆ ಅರಿವು ಬರ್ಲಿ. ಮತ್ತೆ ಈ ಲೋನ್ ಪ್ರೋಸೆಸ್ ಒಳಗಡೆ ಯಾರೆಲ್ಲ ಭಾಗಿಯಾಗಿರ್ತಾರೆ, ಯಾರೆಲ್ಲ ಕಾರ್ಯನಿರ್ವಹಿಸ್ತಾರೆ ಅನ್ನೋದು ನಿಮ್ಗೊಂದು ಅರಿವು ಬರ್ಲಿ. ಇದು ಕ್ರಮಬದ್ಧವಾಗಿ ನಡೆಯುವಂತ ರೀತಿ ಅಲ್ಲ.
3 ತಿಂಗಳ ಮೇಲೆ ನಾವು ಮುಂದೆ ಚೇಂಜ್ ಮಾಡ್ತೀವಿ ಹೇಳ್ತಾ ಇದೀವಿ. ಅಲ್ಲ ಅಮ್ಮ, ನೋಡಿ, ನಮ್ಮ ಕೆಲಸ ಏನಂದ್ರೆ ತಟ್ಟೆಗೆ ಮುದ್ದೆ ಇಡೋದು, ಸಾಂಬಾರ್ ಹಾಕೋದು, ಹೆಚ್ಚು ಅಂದ್ರೆ ಮುದ್ದೆನ ಮುರಿಯೋದು, ಸಾಂಬಾರ್ ಒಳಗಡೆ ತಿರುಗ್ಸೋದು, ಬಾಯಿ ಒಳಗಡೆ ಇಡೋದು. ಈಗ ನುಂಗೋ ಕೆಲಸ ಯಾರ್ದು? ಅಲ್ಲಪ್ಪ, ಇವಾಗ ಮುದ್ದೆನೂ ಮುರಿದಾಯ್ತು, ಸಾಂಬಾರಲ್ಲೂ ತಿರುಗ್ಸಾಯ್ತು, ಬಾಯಿಗೂ ಹಿಟ್ಟಾಯ್ತು. ನುಂಗೋ ಕೆಲಸ ಯಾರ್ದು? ನಾನ್ ನುಂಗಕ್ಕಾಗಲ್ಲ ನಿಮ್ ಮುದ್ದೆನ. ನಿಮ್ ಬಾಯಲ್ಲಿರೋ ಮುದ್ದೆ ನೀವೇ ನುಂಗ್ಬೇಕು. ಇವಾಗ ನುಂಗೋ ಕೆಲಸ ನೀವೇ ಮಾಡ್ಬೇಕು, ಜೀರ್ಣಿಸ್ಕೊಳ್ಳೋ ಕೆಲಸ ನೀವೇ ಮಾಡ್ಬೇಕು. ಇವಾಗ ನಾವು ಏನ್ ಮಾಡ್ಬೇಕು ಅನ್ನೋ ಮಾಹಿತಿ ಮಾರ್ಗದರ್ಶನ ಕೊಟ್ಟಿದೀವಿ. ಎಲ್ಲಾ ಕಡೆ ಒಂದೇ ಟ್ರಿಕ್ಸ್.
ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ಹುಟ್ಟುವಾಗ ತಾಯಿ ಒಡಲು, ಬೆಳೆಯುವಾಗ ತಾಯಿ ಮಡಿಲು. ಹುಟ್ಟುವಾಗ ತಾಯಿ ಒಡಲು, ಬೆಳೆಯುವಾಗ ತಾಯಿ ಮಡಿಲು. ನಿನ್ನ ಮೊದಲ ಮಾತೆ ಅಮ್ಮನಲ್ಲವೇ? ನಿನ್ನ ಮೊದಲ ಗುರು ತಾಯಿಯಲ್ಲವೇ? ನಿನ್ನ ಮೊದಲ ಮಾತೆ ಅಮ್ಮನಲ್ಲವೇ? ನಿನ್ನ ಮೊದಲ ಗುರು ತಾಯಿಯಲ್ಲವೇ? ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ. ಹೆಣ್ಣು ಎತ್ತರೆ ಮೂಗು ಮುರಿವೆಯೋ? ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ಬಾಲ್ಯದಲ್ಲಿ ತಂದೆಯ ಬಂಧನ, ಯೌವನದಲ್ಲಿ ಗಂಡನ ಬಂಧನ. ಬಾಲ್ಯದಲ್ಲಿ ತಂದೆಯ ಬಂಧನ, ಯೌವನದಲ್ಲಿ ಗಂಡನ ಅಧೀನ, ಮುಪ್ಪಿನಲ್ಲಿ ಮಗನ ಬಂಧನ. ನಿನಗೆ ಸ್ವಾತಂತ್ರ್ಯವೇ ಇಲ್ಲವೆಂದನ. ನಿನ್ನ ಸ್ವಾಭಿಮಾನ ಕಸಿದುಕೊಂಡನ. ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ. ಹೆಣ್ಣು ಎಂದರೆ ಮೂಗು ಮುರಿವೆಯೋ ಮನುಜ, ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ಮದುವೆ ಎಂಬ ಜಾತ್ರೆಯಲ್ಲಿ, ವರದಕ್ಷಿಣೆ ಜಾಲದಲ್ಲಿ, ಮದುವೆ ಎಂಬ ಜಾತ್ರೆಯಲ್ಲಿ, ವರದಕ್ಷಿಣೆ ಜಾಲದಲ್ಲಿ ಪಶುವಂತೆ ನಡೆದುಕೊಂಡರು, ನಿನ್ನ ಸ್ವಾಭಿಮಾನ ಕಸಿದುಕೊಂಡರು. ಪಶುವಂತೆ ನಡೆದುಕೊಂಡರು, ನಿನ್ನ ಸ್ವಾಭಿಮಾನ ಕಸಿದುಕೊಂಡರು. ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ. ಹೆಣ್ಣು ಎಂದರೆ ಮೂಗು ಮುರಿವೆಯೋ ಮನುಜ, ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? Thank you.